D C M D K Shivakumar ಅವರ ಕನಸಿನ ಸುರಂಗ ಮಾರ್ಗ ಯೋಜನೆಗೆ ಭಾರೀ ವಿಘ್ನ ಎದುರಾಗಿದೆ. ಸುರಂಗ ಮಾರ್ಗ ನಿರ್ಮಾಣಕ್ಕೆ ಅಡಚಣೆ ಅಂತ ಹೇಳಿ ಸರ್ಕಾರಕ್ಕೆ ವರದಿ ಸಲ್ಲಿಕೆಯಾಗಿದೆ. ಸಿಲ್ಕ್ ಬೋರ್ಡ್ನಿಂದ ಹೆಬ್ಬಾಳದವರೆಗಿನ ಹದಿನಾರು ಕಿಲೋಮೀಟರ್ ಮಾರ್ಗದಲ್ಲಿ ಸುರಂಗ ಮಾರ್ಗ ನಿರ್ಮಾಣ ಮಾಡಬೇಕು ಅಂತ ಹೇಳಿ DK Shivakumar ಅವರು ಕನಸಿನ ಯೋಜನೆಯಾಗಿತ್ತು. ಆದ್ರೆ ಈ ಸುರಂಗ ಮಾರ್ಗ ನಿರ್ಮಾಣ ಬೆಂಗಳೂರಲ್ಲಿ ಪ್ರಾಕ್ಟಿಕಲಿ ಸಾಧ್ಯನಾ ಅನ್ನೋ ಚರ್ಚೆಗಳು ಉದ್ಭವವಾಗಿತ್ತಲ್ಲ, ಅದಕ್ಕೆ ಈ ವರದಿ ಮುಖೇನ ಉತ್ತರ ಸಿಗ್ತಾ ಇದೆ. ವರದಿಯಲ್ಲಿ ನೂರ ಇಪ್ಪತ್ತೊಂದು ಅಡಚಣೆಗಳಿವೆ ಅಂತ ಹೇಳಿ ಉಲ್ಲೇಖ ಮಾಡಲಾಗಿದೆ. ಸುರಂಗ ಮಾರ್ಗ ನಿರ್ಮಾಣಕ್ಕೆ ಸಾಕಷ್ಟು ನ್ಯೂನ್ಯತೆಗಳಿವೆ, ಭೌಗೋಳಿಕವಾಗಿ ಸಮಸ್ಯೆ ಇದೆ ಅಂತ ಹೇಳಿ ವರದಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ತರಾತುರಿಯಲ್ಲಿ ಡಿಪಿಆರ್ ರೂಪಿಸಲಾಗಿದೆ, ಇದು ಸರಿಯಲ್ಲ ಅಂತ ಹೇಳಿ ಸರ್ಕಾರವೇ ರಚಿಸಿದ್ದ ತಜ್ಞರ ಸಮಿತಿ ಸರ್ಕಾರಕ್ಕೆ ಎಂಬತ್ತೊಂಬತ್ತು ಪುಟಗಳ ವರದಿಯನ್ನ ಸಲ್ಲಿಕೆ ಮಾಡಿದೆ. ಬಿಎಂಆರ್ಸಿ ಕಾರ್ಯಕಾರಿ ನಿರ್ದೇಶಕ ಸಿದ್ದನಗೌಡ ಹೆಗ್ಗರುಡಿ ನೇತೃತ್ವದ ತಜ್ಞರ ಸಮಿತಿಯಿಂದ ಸರ್ಕಾರಕ್ಕೆ ಈಗ ವರದಿ ಸಲ್ಲಿಕೆ ಆಗಿದೆ. ಸುರಂಗ ಯೋಜನೆಗೆ ಈಗ ಬಹುದೊಡ್ಡ ವಿಘ್ನ ಎದುರಾಗಿದೆ. ಸರ್ಕಾರಕ್ಕೆ ತಜ್ಞರ ಸಮಿತಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದೆ. ಭೌಗೋಳಿಕವಾಗಿ ಇದು ಸಾಧ್ಯವಿಲ್ಲ, ಸಾಕಷ್ಟು ನ್ಯೂನ್ಯತೆಗಳಿದೆ ಬೆಂಗಳೂರು ನಗರದಲ್ಲಿ ಇದನ್ನು ಮಾಡೋದಕ್ಕೆ. ಅದರ ಜೊತೆಯಲ್ಲಿ ಒಂದಿಷ್ಟು ಅಡಚಣೆಗಳೂ ಕೂಡ ಇದೆ ಅಂತ ಹೇಳಿ ವರದಿಯಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ DK Shivakumar ಅವರ ಕನಸಿನ ಯೋಜನೆಗೆ ಇದೀಗ ವಿಘ್ನ ಎದುರಾಗಿದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಆಶಿಕ್ ಮುಲ್ಕಿ. ಆಶಿಕ್ ಮುಲ್ಕಿ, ಬೆಂಗಳೂರಂತ ಮಹಾನಗರದಲ್ಲಿ ಒಂದು ಅನ್ಪ್ಲಾನ್ಡ್ ಸಿಟಿ, ಟ್ರಾಫಿಕ್ ನಿಂದಾಗಿ ಜನಸಾಮಾನ್ಯರು ದಿನನಿತ್ಯ ಪರದಾಟವನ್ನ ಪಡ್ತಾ ಇದ್ದಾರೆ. ಅದಕ್ಕೊಂದು ಸುರಂಗ ಮಾರ್ಗ ಯೋಜನೆ ಅಂತೇಳಿ ಬೇಕು ಅಂತ ಹೇಳಿ DK Shivakumar ಒಂದು ಕನಸನ್ನ ಕಂಡಿದ್ರು. ಬಟ್ ಪ್ರಾಕ್ಟಿಕಲಿ ಏನ್ ಸಮಸ್ಯೆ ಆಗುತ್ತಂತೆ, ಆ ವರದಿಯಲ್ಲಿ ಏನ್ ಉಲ್ಲೇಖ ಮಾಡಿದ್ದಾರೆ, ಹೈಲೈಟ್ಸ್ ಏನಿದೆ?
ಶರ್ಮಿತಾ, ಬೆಂಗಳೂರಿನ ಸುರಂಗ ಮಾರ್ಗದ ಬಗ್ಗೆ ಒಂದು ವರದಿಯನ್ನ ಒಪ್ಪಿಸೋದಕ್ಕೆ ಸರ್ಕಾರನೇ ಹಿರಿಯ ತಜ್ಞರ ಸಮಿತಿಯನ್ನ ಕಳೆದ ಏಪ್ರಿಲ್ನಲ್ಲಿ ರಚಿಸಿ ಆದೇಶವನ್ನ ಮಾಡಿತ್ತು. ಇದೀಗ ಆ ಸಮಿತಿ ಸರ್ಕಾರಕ್ಕೆ ಅಂದ್ರೆ ನಗರಾಭಿವೃದ್ಧಿ ಇಲಾಖೆಗೆ ಒಂದು ವರದಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಬೆಂಗಳೂರಿನಲ್ಲಿ ಸುರಂಗ ಮಾರ್ಗ ಪಾಸಿಬಲ್ ಇದೆಯಾ ಅನ್ನುವಂಥದ್ರ ಬಗ್ಗೆ ಇದೀಗ ಈ ವರದಿ ಚರ್ಚೆ ಆಗ್ತಾ ಇರುವಂತದ್ದು. ಮುಖ್ಯವಾಗಿ ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗಿರುವಂತಹ ಪ್ರಮುಖ ವಿಚಾರ ಏನು ಅಂತಂದ್ರೆ, ಬೆಂಗಳೂರಿನ ಭೌಗೋಳಿಕವಾಗಿ ಬೆಂಗಳೂರಿನಲ್ಲಿ ಸುರಂಗ ಮಾರ್ಗ ಅಷ್ಟೊಂದು ಯೋಗ್ಯವಲ್ಲ ಅನ್ನುವಂತ ಅಭಿಪ್ರಾಯವನ್ನ ತಜ್ಞರು ತಮ್ಮ ವರದಿಯ ಮೂಲಕವಾಗಿ ಸರ್ಕಾರಕ್ಕೆ ಕೊಟ್ಟಿರುವಂತದ್ದು. ಹಾಗಿದ್ರೆ ಅವರ ಮಾತಿನ ಮರ್ಮ ಏನು ಅನ್ನುವಂಥದ್ದು ಇದೀಗ ನಾವು ಚರ್ಚೆ ಮಾಡಬೇಕಾಗಿರುವಂತಹ ವಿಚಾರ. ಭೌಗೋಳಿಕವಾಗಿ ಆ ಯೋಗ್ಯವಲ್ಲ ಅಂತಂದ್ರೆ ಏನು ಅನ್ನುವಂಥದ್ದನ್ನ ಚರ್ಚೆ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಬೆಂಗಳೂರಿನ ಸಾಯಿಲ್ ಯಾವ ಯಾವ ಕಂಡೀಷನ್ ನಲ್ಲಿ ಇದೆ ಅದನ್ನ ಸಮರ್ಪಕವಾಗಿ ಸಮರ್ಪಕವಾಗಿ ಒಂದು ಲ್ಯಾಬ್ ನಲ್ಲಿ ಟೆಸ್ಟ್ ಮಾಡಿ ಅದನ್ನ ಅದರ ವರದಿಯನ್ನ ತರಿಸಿಕೊಳ್ಳುವಂತ ಕೆಲಸವನ್ನ ಜಿಬಿಎ ಅಧೀನದಲ್ಲಿ ಬರುವಂತ ಬಿ ಸ್ಮೈಲ್ ಸಂಸ್ಥೆಯ ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದೊಂದು ಪ್ರಶ್ನೆ ಈಗ ಇರುವಂತದ್ದು. ಈ ಒಂದು ಸುರಂಗ ಮಾರ್ಗವನ್ನ ಆ ಕಾರ್ಯರೂಪಕ್ಕೆ ತರೋದಕ್ಕೆ ಒಂದು ಡಿಪಿಆರ್ ನ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನು ಕೂಡ ಹೈದರಾಬಾದ್ ಮೂಲದ ಒಂದು ಕಂಪನಿಗೆ ಕೊಟ್ಟು ಸುಮಾರು ಎರಡು ಕೋಟಿ ರೂಪಾಯಿ ಖರ್ಚಿನಲ್ಲಿ ಜಿಬಿಎ ಹಿಂದೆ ಮಾಡಿತ್ತು. ಸೊ ಹಾಗಾದ್ರೆ ಈ ಡಿಪಿಆರ್ ಸಿದ್ಧ ಮಾಡುವಂತ ಸಮಯದಲ್ಲಿ ಆ ಖಾಸಗಿ ಕಂಪನಿ, ಖಾಸಗಿ ಏಜೆನ್ಸಿ ಯಾವ ಮಾನದಂಡಗಳನ್ನ ಅನುಸರಿಸಿದೆ ಅನ್ನುವಂಥದ್ರ ಬಗ್ಗೆ ಇದೀಗ ಅನುಮಾನವನ್ನ ಈ ಒಂದು ವರದಿ ವ್ಯಕ್ತಪಡಿಸಿರುವಂತದ್ದು. ಮತ್ತೆ ಈ ಒಂದು ಆ ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ ವರೆಗೂ ಕೂಡ ಹದಿನಾರು ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗ ಮಾಡೋದಕ್ಕೆ ಯಾವೆಲ್ಲ ವೈಜ್ಞಾನಿಕವಾಗಿರುವಂತಹ ಸಿದ್ಧತೆಗಳನ್ನ ಡಿಪಿಆರ್ ಮಾಡೋದಕ್ಕೆ ಮತ್ತು ಈ ಒಂದು ಕಾರ್ಯರೂಪಕ್ಕೆ ತರೋದಕ್ಕೆ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ನಮಗೆ ಇನ್ನೂ ಕೂಡ ಅಧಿಕಾರಿಗಳಿಂದ ಸಿಕ್ಕಿಲ್ಲ ಅನ್ನುವಂಥದ್ರ ಬಗ್ಗೆ ವರದಿಯಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಮತ್ತೆ ಮುಖ್ಯವಾಗಿ ಲಾಲ್ಬಾಗ್ನಲ್ಲಿ ಏನು ಆ ಒಂದು ಐನೂರು ಮೀಟರ್ ಉದ್ದದ ಸುರಂಗ ಮಾರ್ಗ ಹಾದು ಹೋಗುತ್ತೆ, ಈ ಸಂದರ್ಭದಲ್ಲಿ ಆಗಬಹುದಾಗಿರುವಂತಹ ಅನಾಹುತಗಳು ಮತ್ತೆ ಮುಂದಕ್ಕೆ ಯಾವೆಲ್ಲ ಸಮಸ್ಯೆಗಳು ಉಲ್ಬಣ ಆಗಬಹುದು ಅನ್ನುವಂಥದ್ರ ಬಗ್ಗೆ ಈಗಲೇ ತಜ್ಞರು ವರದಿಯಲ್ಲಿ ಒಂದು ಆತಂಕ ಮತ್ತು ಅನುಮಾನವನ್ನ ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ಒಟ್ಟಾರೆ ನೂರ ಇಪ್ಪತ್ತೊಂದು ನ್ಯೂನ್ಯತೆಗಳನ್ನ, ಸಮಸ್ಯೆಗಳನ್ನ ತಮ್ಮ ವರದಿಯಲ್ಲಿ ಆ ಸಿದ್ದನಗೌಡರ ಸಮಿತಿ ಇದೀಗ ಸರ್ಕಾರಕ್ಕೆ ಸಲ್ಲಿಕೆಯನ್ನ ಮಾಡಿರುವಂತದ್ದು. ಈ ನೂರ ಇಪ್ಪತ್ತೊಂದು ಸಮಸ್ಯೆಗಳು ಕೂಡ ಮುಂದಿನ ದಿನಗಳಲ್ಲಿ ಅಥವಾ ಇದನ್ನ ಕಾರ್ಯರೂಪಕ್ಕೆ ತರುವ ತರುವಾಗ ಆಗಬಹುದಾದಂತಹ ಸಮಸ್ಯೆಗಳನ್ನು ಮತ್ತೆ ಅನಾಹುತಗಳ ಬಗ್ಗೆ ಈಗಾಗಲೇ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ತೆಗೆದುಕೊಂಡಿರುವಂತದ್ದು. ಸರ್ಕಾರ ಇದನ್ನ ಪ್ರಬಲವಾಗಿ ನಾವು ಮಾಡೇ ಮಾಡ್ತೀವಿ ಮತ್ತೆ ಬೇರೆ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಏನು ತುಲನಾತ್ಮಕವಾಗಿರುವಂತಹ ಒಂದು ವಿಚಾರವನ್ನ ರಾಜ್ಯದ ಜನತೆ ಮುಂದೆ ಮತ್ತೆ ವಿಪಕ್ಷ ನಾಯಕರ ಮುಂದೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಬೆಂಗಳೂರಿನಲ್ಲಿ ದೆಹಲಿ ಇರ್ಬೋದು, ಮುಂಬೈ ಇರ್ಬೋದು ಅಥವಾ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಸುರಂಗ ಮಾರ್ಗ ಮಾಡಿದ್ದಕ್ಕಿಂತ ಅತ್ಯಂತ ಕಡಿಮೆ ದರದಲ್ಲಿ ನಾವು ಈ ಒಂದು ಸುರಂಗ ಮಾರ್ಗವನ್ನ ಮಾಡ್ತಾ ಇದ್ದೀವಿ ಅನ್ನುವಂತ ಒಂದು ವಾದವನ್ನ ಸರ್ಕಾರ ಮತ್ತು ಮುಖ್ಯವಾಗಿ ಡಿಸಿಎಂ ಉಪ ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar ಅವರು ಮುಂದಿಡ್ತಾ ಇರುವಂತದ್ದು. ಅಂದ್ರೆ ಕಡಿಮೆ ವೆಚ್ಚದಲ್ಲಿ ಮಾಡ್ತೀವಿ ಅನ್ನುವಂತ ಕಾರಣಕ್ಕೆ ಸುರಂಗ ಮಾರ್ಗ ಬೇಕಾ ಅನ್ನುವಂತ ಒಂದು ಪ್ರಶ್ನೆಯನ್ನ ತಮ್ಮ ವರದಿಯಲ್ಲಿ ಖುದ್ದು ಸರ್ಕಾರವೇ ರಚಿಸಿರುವಂತಹ ತಜ್ಞರ ಸಮಿತಿ ಹೇಳಿರುವಂತದ್ದು. ಈಗ ಈ ವರದಿಯನ್ನ ನಗರಾಭಿವೃದ್ಧಿ ಇಲಾಖೆ ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ. ಈ ಸುರಂಗ ಮಾರ್ಗದ ಬಗ್ಗೆ ಈಗಾಗಲೇ ಡಿಪಿಆರ್ ಮಾಡಲಾಗಿದೆ. ಭೂಸ್ವಾಧೀನವನ್ನು ಮಾಡೋದಕ್ಕೂ ಕೂಡ ಜಿಬಿ ಅಧಿಕಾರಿಗಳು ಎಲ್ಲಾ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಈ ಸಮಯದಲ್ಲಿ ಈ ವರದಿ ಇದೀಗ ಬಹಿರಂಗ ಆಗಿರೋದು. ಸುರಂಗ ಮಾರ್ಗ ಕಾಮಗಾರಿ ಅಥವಾ DK Shivakumar ಅವರ ಒಂದು ಕನಸಿನ ಯೋಜನೆ ಏನಿದೆ, ಆ ಯೋಜನೆಗೆ ಅಡ್ಡಿ ಆಗುತ್ತಾ ಅನ್ನುವಂಥ ಚರ್ಚೆಗಳು ಕೂಡ ಶುರುವಾಗಿರುವಂತದ್ದು. ಶರ್ಮಿತಾ.
Thank you Ashiq Mulki ಈ ಕ್ಷಣದ ಮಾಹಿತಿ.